ಮತ್ತೆ ಯಾವಾಗ ಬರೋದ?
ಮತ್ತೆ.
ಹೇಳತ್ತಿಕ ಅತ್ತಿಗೆಮ್ಮ. ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಮಧ್ಯಾಹ್ನ ಟೈಮಲ್ಲಿ ಎಲ್ಲರೂ ಫುಲ್ ಸೇರ್ಕೊಂಡ್ಬಿಟ್ಟು ಊಟ ಎಲ್ಲ ಮುಗಿಸಿ ಹಣ್ಣು ಹೆಸರು ಊಟ ಎಲ್ಲ ಸ್ನೇಹಿತರೆ, ಟಿಫನ್ ಎಲ್ಲ ಮುಗಿಸ್ಕೊಂಡು ಹಣ್ಣು ಕರ್ಮುಂಚಿ ಹಣ್ಣು ಕಟ್ ಮಾಡ್ತಾಯಿದ್ದಾರೆ. ನೋಡ್ತಾ ಇರ್ಬೋದು, 3 ಹಣ್ಣು ತಂದಿದ್ದರು. ಅದರಲ್ಲಿ ಕಟ್ ಮಾಡಿಕೊಂಡು ಎಲ್ಲರೂ ತಿಂತಾಯಿದ್ವಿ. ಇಲ್ಲಿ ಊಟಕ್ಕೇನಪ್ಪ ಸ್ಪೆಷಲ್ಲು ಅಂತಂದರೆ ಬಿಳಿ ಹೋಳಿಗೆ ಮಾಡಿದ್ದೀವಿ. ಬಿಳಿ ಹೋಳಿಗೆ, ಕೆಂಪು ಚಟ್ನಿ, ಅನ್ನ ಸಾಂಬಾರು ಅಂದರೆ ತುಂಬ ರುಚಿಯಾದ ಊಟ ಅಂತಲೇ ಹೇಳ್ಬೋದು. ಸ್ವೀಟು ಬೇಳೆ ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಬೇಳೆ ಹೋಳಿಗೆ ಸೀದು ಯಾರೂ ಊಟ ಮಾಡಲ್ಲ ಅಂತಂದ್ಬಿಟ್ಟು ಬಿಳಿ ಹೋಳಿಗೆ ಆದರೆ ಎಲ್ಲರೂ ಖಾರ ಇರುತ್ತಲ್ವ, ಎಲ್ಲರೂ ಊಟ ಮಾಡ್ತಾರೆ ಅಂತಂದ್ಬಿಟ್ಟು ಬಿಳಿ ಹೋಳಿಗೆನ ಮಾಡಲಿಕ್ಕೆ ಅಂತಂದು ರೆಡಿ ಮಾಡಿದ್ವಿ. ನಾವು ಒಬ್ಬಟ್ಟು ಮಾಡೋಣ ಅಂತಂದರೆ ಯಾರೂ ತಿನ್ನಲ್ಲ, ಸುಮ್ಮನೆ ಬಿಸಿಲಲ್ವ, ಹಾಗಾಗಿ ಬೇಡ ಅಂತಂದ್ಬಿಟ್ಟು ಇಲ್ಲಿ ನಮ್ಮ ಆಂಟಿ ಹಣ್ಣು ಕಟ್ ಮಾಡಿ ಎಲ್ಲರಿಗೂ ಕೊಡ್ತಾಯಿದ್ದಾರೆ. ನೋಡ್ತಾ ಇರ್ಬೋದು, 3 ಹಣ್ಣು, ಅದರಲ್ಲಿ ಒಂದು ಸ್ವಲ್ಪ ಒಂದು ಹಣ್ಣು ಹೋಗಿತ್ತು, ಮಿಕ್ಕಿದ್ದು ಹಣ್ಣು ಎಲ್ಲರಿಗೂ ಬೈಟು ಮಾಡಿ ಕೊಡ್ತಾಯಿದ್ರು. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಡಿಯೋ ನೋಡಿ. ಇವತ್ತಿನ ನನ್ನ ಒಂದು ದಿನಚರಿ ಹೇಗೆಲ್ಲ ಇರುತ್ತೆ ಅಂತಂದ್ಬಿಟ್ಟು ಪ್ಲೀಸ್ ಸಪೋರ್ಟ್ ಕೊಡಿ. ಆದಷ್ಟು ಬೇಗ ಟೈಲರಿಂಗು, ಸ್ಟಿಚಿಂಗ್ ವಿಡಿಯೋ, ಸ್ಟಿಚಿಂಗು ಮತ್ತು ಕಟ್ಟಿಂಗ್ ವಿಡಿಯೋ ಆದಷ್ಟು ಬೇಗ ಬರುತ್ತೆ. ವೆಯ್ಟ್ ಮಾಡ್ತಾಯಿರಿ. ಆದಷ್ಟು ಮಿಸ್ ಮಾಡ್ಕೊತಾ ಇದ್ದೀನಿ ನಾನು ಕೂಡ. ಈ ಒಂದು ವ್ಲಾಗ್ಗೆ ನೀವು ಸಪೋರ್ಟ್ ಕೊಡಿ ಅಂತ ಕೇಳ್ಕೊತ ಇವತ್ತಿನ ಒಂದು ವೀಡಿಯೋನ ಹಾಕ್ತಾ ಇರೋದು. ನೋಡ್ತಾ ಇರ್ಬೋದು, ಈ ರೀತಿ ಫುಲ್ ಎಂಜಾಯ್ಮೆಂಟು ಮಾಡ್ತಾ ಮಾಡ್ತಾ ಖುಷಿಯಾಗಿ ನಾವು ಇವತ್ತಿನ ಒಂದು ದಿನಚರಿನ ಟೈಮ್ ಪಾಸ್ ಮಾಡಿದ್ವಿ. ನೋಡಿ ಹೀಗೆಲ್ಲ ಆಗುತ್ತೆ ಅಂತಂದ್ಬಿಟ್ಟು.
3 ಗಂಟೆ ಹೌದು, 5:30.
ಮತ್ತ ಹಂಗ ಮಾಡಲ್ಲಿ ಮುಂದಕ್ಕೆ.
ಏ ಬರ್ರಿ ಬರ್ರಿ, ಅಂತೀನಿ ಬರ್ರಿ.
ಕೈಯಲ್ಲಿ ಕೊಡ ಅವು ತಾತ ಜಾಗಲ್ಲ ಅವು.
ಬರ್ರಿ ಬರ್ರಿ,
ಅದ ಮಾಡ್ತೀವಿ.
ಅಂತೀನಿ ಬರ್ರಿ.
ತಗೊಳಪ್ಪಾಜಿ.
ಕೈ ತಗೊಂಡ್ರೆ
ಹೌದು ಮತ್ತೆ ಕೈ ತಗೊಂಡು ತಿನ್ನು ತಿನ್ನು.
ಅವ ಕರ್ಬೂಜನು
ಅದೊಂಥರ ಹಣ್ಣು ತಗ.
ಬಾಪಿ. ಲಕ್ಕಿ ಕೊಡು. ಲಕ್ಕಿ ತಡಿ, ಆಮೇಲೆ ಕೊಡು. ನಮ್ಗೆ ಹಿಡ್ಕ ಇಲ್ಲಿ ಒಳಗೆ ಕೊಡು 3 ಪೀಸ್.
ತಿನ್ನಾಗದ್ರಿ ಸಿಗ.
ಒಳಗೆ.
ಯಾಕ ಒಲ್ಲೆ ಸ್ವಲ್ಪ ತಿನ್ನಮ್ಮ.
ಚೆನ್ನಾಗೈತೆ ಮತ್ತೆ.
ಬೇಡ, ನೀನ್ ತಿಂತೀನಿ ನೋಡ್ತಾ.
ಒಬ್ಬೊಬ್ರು ಹಣ್ಣು ತಿಂತಾಯಿದ್ರು, ಒಬ್ಬರು ಹಣ್ಣು ತಿಂತಾ ಇರಲಿಲ್ಲ ಅಂತಂದರೆ ತಿಂತಾರೆ, ಬಟ್ ಆಟದ ಕಡೆ ಗಮನ ಮಕ್ಕಳಿಗೆಲ್ಲ.
ಏ, ಇದು ಐತ್ ನೋಡು. ಅಲ್ಲ, ಇದೇ ಬೇಸಿಲ್ಲ ಅಂದ್ ಇದನ್ನ ಯಾರಿಗೆ ಕೊಡ್ಲಿಲ್ಲ ಎಂತ ಸಿಹಿ.
ಹಾಗಾಗಿ ಅಂತಂದ್ಬಿಟ್ಟು ನಮ್ಮ ಆಂಟಿ ಎಲ್ಲರೂ ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾಯಿದ್ದಾರೆ.
ಚೆನ್ನಾಗಿದೆ. ಅಲ್ಲೇ ಹೆಸ್ಕೊಂಡಿ ಅದ್ರೊಳಗೆ ನೀ ತಿನ್ನಿ ಅದನ್ನು ಸಿಹಿ ಇರ್ತದೆ ತಿನ್ನು.
ತುಂಬ ಚೆನ್ನಾಗಿತ್ತು.
ನೋಡು ಅಂಥವಾದ್ರೆ ತಿಂತಾಳ.
ಒಂದು ಹಣ್ಣು ಮಾತ್ರ ಸ್ವಲ್ಪ ಇದಾಗಿತ್ತು ಅಷ್ಟೇ, ಹಾಳಾಗಿತ್ತು.
ನಮಗೆ
ಮಿಕ್ಕಿದ ಎರಡು ಹಣ್ಣು ಕೂಡ ತುಂಬ ಚೆನ್ನಾಗಿತ್ತು.
ಎಲ್ಲದ ಆಲೆ ವಿಡಿಯೋ.
ಚೆನ್ನಾಗೈತಲ್ಲ ಆಂಟಿ?
ಸ್ವೀಟ್ ಐತೆ, ಚೆನ್ನಾಗೈತಿ.
ಚೆನ್ನಾಗೈತೆ ನೋಡು.
ನಾನು ಅದು
ತಿನ್ನು ಮಾ, ಅದ ಚೆನ್ನಾಗೈತೆ ತಿನ್ನು.
ಪಾಪ ಅದು ಚೆನ್ನಾಗೈತಿ ಅಂತ ಎಲ್ಲರಿಗೂ ಕೊಟ್ಟೆ. ಇದೇ ಚೆನ್ನಾಗೈತಿ.
ಟಾಟಾ ಟಾಟಾ ಮಾಡು, ಟಾಟಾ ಮಾಡು. ಎಲ್ಲರೂ ಹಣ್ಣು ತಿಂದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಇಲ್ಲಿ ಆಂಟಿ ಬಿಳಿ ಹೋಳಿಗೆ ಮಾಡ್ತಾಯಿದ್ದಾರೆ, ನೋಡ್ತಿರ್ಬೋದು. ಎಷ್ಟು ಸಖತ್ತಾಗಿ ಬರುತ್ತೆ ಬಿಳಿ ಹೋಳಿಗೆ ಅಂತಂದರೆ ತುಂಬ ರುಚಿಯಾಗಿ ಬರುತ್ತೆ. ಬಿಳಿ ಹೋಳಿಗೆ, ಶ್ರೀಕರಣೆ, ಕೆಂಪು ಚಟ್ನಿ. ಇದು ಶ್ರೀಕರಣೆ ಅಂತಂದರೆ ಈ ಮಾವಿನಕಾಯಿ ಸೀಸನ್ ಅಲ್ವಾ, ಹಾಗಾಗಿ ಶ್ರೀಕರಣೆ ಮಾಡಿದ್ವಿ. ಇದಕ್ಕೇನಪ್ಪ ಅಂತಂದರೆ ಜಸ್ಟ್ ಸಾಲ್ಟ್ ಹಾಕಿದ್ವಿ ಅಷ್ಟು ಬಿಟ್ಟರೆ ಏನು ಖಾರ ಏನೂ ಹಾಕಿರಲಿಲ್ಲ. ಜಸ್ಟ್ ಶ್ರೀಕರಣೆಗೋಸ್ಕರ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಸಾಲ್ಟ್ ಹಾಕಿಬಿಟ್ಟು ಬಿಳಿ ಹೋಳಿಗೆನ ಮಾಡಿದ್ವಿ. ಯಾರಿಗಾದರೂ ಈ ಬಿಳಿ ಹೋಳಿಗೆ ರೆಸಿಪಿ ಬೇಕು ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿದರೆ ಮಾತ್ರ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ. ನಿಮಗೋಸ್ಕರ ತೋರಿಸ್ಕೊಡ್ತೀನಿ. ಕೆಂಪು ಚಟ್ನಿ ಬಿಳಿ ಹೋಳಿಗೆ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ಶ್ರೀಕರಣೆ ಮಕ್ಕಳದೆಲ್ಲರದು ಊಟ ಆಯಿತು. ಇವಾಗ ಏನಪ್ಪ ಅಂತಂದರೆ ಕೂತ್ಕೊಂಡಿದ್ವಿ, ನಾವು ಊಟ ಮಾಡೋಣ ಅಂತಂದ್ಬಿಟ್ಟು ಈ ರೀತಿ
ಚಟ್ನಿ ಇಡ್ಬಾರ್ದು.
ಏ ಲಿಕ್ಕ, ಮತ್ತೆ ಯಾವಾಗ ಬರೋದು?
ಕೂತ್ಕೊಂಡು ಊಟ ಮಾಡಿದ್ವಿ.
ಹಾ
ಇದು ಬಂದು
ಯಾಕ ಬೇಸರ ಆಗತ್ತೆ ಊರು, ತಾತನೂರು?
ಇಲ್ಲ, ಮೊನ್ನೆ ಚಾ ಕುಡಿಯಕ್ ಬರ್ಬೇಕಂತ.
ಹಾ ಬರ್ತೀಯ?
ಚಾ ಕುಡಿಯಕ.
ಟಾಟಾ ಬಾಯ್ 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 ಪರಜಿ, ಬಾಯ್ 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 ತಾತ. ಕೆಳಗೆ ಕೂತ್ಕೊಳ್ಳವ, ಕೂತ್ಕೊಂಡ್ ತಡ್ರವ್ವ.
ತಿರ್ಗಿ ಎಲ್ಲ 3 ದಿನ 4 ದಿನ ಇದ್ದು ಊರಿಗೆ ಹೋಗ್ತಾ ಇದ್ದಾವೆ. ಅಂದರೆ ನಾನು ಹೋಗ್ತಾ ಇಲ್ಲ ಸ್ನೇಹಿತರೆ, ಇವ್ರನ್ನೆಲ್ಲರನ್ನ ಬಿಟ್ಟು ಬರೋಣ ಅಂತಂದ್ಬಿಟ್ಟು ಸಿದ್ದು ನಾನು ಹೋಗ್ತಾ ಇದ್ವಿ. ಜೊತೆಗೆ ಮಕ್ಕಳು ಕೂಡ ಬಂದು ನಾನು ಕೂಡ ಬರ್ತೀವಿ ಅಂತ. ಹೆಂಗಿದ್ರು ಇವ್ರದ್ದು ಇಲ್ಲಿ ಆಟ ಗೀಟ ಏನೂ ಬರೋಲ್ಲ, ಬೈಕ್ ಮೇಲೆ ಬಿಟ್ಟು ಬರೋಕ್ಕಂದರೆ ಒಬ್ಬರಲ್ಲ ಇಬ್ಬರಲ್ಲ, ಹಾಗಾಗಿ ಟ್ರ್ಯಾಕ್ಟ್ರಲ್ಲೇ ಕರ್ಕೊಂಡು ಹೋಗಿ ಬಿಟ್ಟು ಬರೋಣ ಅಂತ. ಅಕ್ಕ ಕೂಡ ಹೋಗ್ತಾ ಇದ್ದಾರೆ, ಅವರು ಕೂಡ ಊರಿಗೆ ಹೋಗ್ತಾ ಇದ್ವಿ. ಒಂದು 2 ಡೇಸ್ ರಜೆ ಇತ್ತು ಅದು ಆಫೀಸು, ಹಂಗಾಗಿ ಬಂದಿದ್ದರು ಎಲ್ಲರೂ. ತುಂಬ ಖುಷಿ ಆಯಿತು. ಇವಾಗ ಮತ್ತೆ ಮನೆಯೆಲ್ಲ ಖಾಲಿ ಖಾಲಿ, ತುಂಬ ಬೇಜಾರಾಗ್ತಿದೆ. ಅದು ಒಂದು 2 ದಿನ ಅಷ್ಟೇ ಬೇಜಾರು ಹಾಗೇ ಇರುತ್ತೆ ಅದು. ಇಲ್ಲೆಲ್ಲ ಪಕ್ಷಿಗಳು ಕೂತ್ಕೊಂಡಿದ್ದು ನೋಡ್ತಾ ಇರ್ಬೋದು. ಎಲ್ಲ ಹಾರೋಗೋದು ನೋಡಿ ಮಕ್ಕಳೆಲ್ಲ ಕೇಕಿ ಹೊಡಿತಾ ಇದ್ದಾರೆ, ಚೀರ್ತಾ ಇದ್ರು. ಅವು ಒಂಥರ ಪಕ್ಷಿ, ಆದರೆ ಇವರೆಲ್ಲ ಹೊಸ ಕಾಗಿ ಹೊಸ ಕಾಗಿ ಅಂತ ಹೇಳಿದ್ರು. ಹೊಸ ಕಾಗಿ ಏನಿಲ್ಲ, ಅವು ಒಂಥರ ಡಿಫ್ರೆನ್ಸ್ ಪಕ್ಷಿಗಳು, ಅವು ನೋಡಿರಲಿಲ್ಲ. ಹಂಗಾಗಿ ಕಾಗಿ ಥರನೇ ಇದ್ದಾವೆ, ಬಟ್ ಕಾಗಿ ಅಲ್ಲ ಅವು, ಹೊಸ ಕಾಗಿ ಅವು. ಆ ರೀತಿ ಕೇಳ್ತಿದ್ರು ಹೊಸ ಕಾಗಿ ಅಂತ.
ಲಾಲಿಕ್ ಬಾ.
ನೋಡ್ತಾ ಇರ್ಬೋದು, ಇದು ನೀರು ಹಾಕ್ತಿದ್ದಾರೆ ಆಲ್ರೆಡಿ ಭತ್ತ ಇದು ಮಾಡೋದಕ್ಕೆ ಅಂತ.
ಏ ಅಪ್ಪ ಇಳಿ ಬಾರಪ್ಪ, ನೀನು ನಿಲ್ಕೊಂಡಿಯಲ್ಲ ಬ್ಯಾಗ್.
ಅತ್ತಿಗೆಮ್ಮ ಏ ಇಳಿದ್ಬಿಟ್ರಿ ನೀವು, ನೀವೇ ಕೇಳಿದ್ರಿ?
ಹೇ ಲತಿಕಾ, ಅತ್ತಿಗೆಮ್ಮ.
ಬಸ್ ಬಂತು ಸ್ನೇಹಿತರೆ. ಹಂಗಾಗಿ ಅವರು ಟ್ಯಾಕ್ಟ್ರಿ ಇಳಿದ್ಬಿಟ್ಟು ಸ್ವಲ್ಪ ವೇಟ್ ಮಾಡಿದ್ವಿ, ಆಮೇಲೆ ಬಂತು ಬಸ್ಸು. ಬೇಗ ಬರಲಿಲ್ಲ, ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟು. ಇದು ಕೂಡ ಫುಲ್ ರಶ್ ಆಗಿತ್ತು. ಶಕ್ತಿ ಯೋಜನೆ ಅಂದರೆ ಹಿಂಗೆ ಅಲ್ವಾ, ಫುಲ್ ರಶ್ ಅಂದರೆ ರಶ್ ಬಸ್ಗಳು, ಏನು ಮಾಡೋಕ್ಕಾಗಲ್ಲ. ಡೈಲಿ ಓಡಾಡೋರ್ಗಂತೂ ತುಂಬ ಕಷ್ಟ. ಹಾಗಾಗಿ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋದರು. ಇಲ್ಲೇ ಅಂದರೆ ಇನ್ನೂ ಒಂದು 10ರಿಂದ 15 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಹೋಗಿ ಮತ್ತೆ ಬೇರೆ ಬಸ್ಸಿಗೆ ಹೋಗಬೇಕು. ಅಕ್ಕ ತುದಿಗೆ ನಿಂತ್ಕೊಂಡಿದ್ರು, ಒಳಗಡೆ ಹೋಗೋದಕ್ಕೆ ಕೂಡ ಪ್ಲೇಸ್ ಇರಲಿಲ್ಲ, ಆ ರೀತಿ ಆಗಿತ್ತು. ನೋಡಿದ್ರಲ್ವ ಯಾವ ರೀತಿ ಇತ್ತು ನನ್ನ ಒಂದು ದಿನಚರಿ ಅಂತಂದ್ಬಿಟ್ಟು. ಹೋದರು. ಮನೆಗೆ ಬಂದಮೇಲೆ ಫುಲ್ಲು ಬೋರಿಂಗ್ ಅಂದರೆ ಬೋರಿಂಗು, ಎಲ್ಲಿ ಕೂತ್ಕೊಂಡ್ರೂ ಸಮಾಧಾನ ಆಗ್ತಿರಲಿಲ್ಲ. ಹಾಗಾಗಿ ಹಾಗೆ ಹಿಂಗೆ ಮತ್ತು ಕೆಲಸ ಇತ್ತಲ್ವ ಮನೆಯಲ್ಲಿ, ತುಂಬ ಕೆಲಸ ಇತ್ತು. ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ.